ಆಲೋಚನೆ ಮಾಡಿ, ನಮ್ಮ ಮನೆಯಲ್ಲಿ ಐದು ಸೆಂಟ್ಸ್ ಜಾಗದಲ್ಲಿ ಪಕ್ಕದ ಮನೆಯವನೇನಾದ್ರೂ ಒಂದು ಫೀಟ್ ಈ ಕಡೆ ಬೇಲಿ ಹಾಕಿದ್ರೆ ನೇರವಾಗಿ ನಾವು ಕೋರ್ಟಿಗೆ ಹೋಗಿ ಈ ಆಸ್ತಿ ನಂದು ಅಂತ ಹೇಳ್ತೇವೆ. ನಮ್ಮ ದೇಶದಲ್ಲಿ ಬ್ರಿಟಿಷರಿಗೆ ಈ ಎಲ್ಲ ಭಾರತವನ್ನ ತಮ್ಮ ಒಳಗಡೆ ಮಾಡಿಕೊಳ್ಳಬೇಕು ಅನ್ನುವಂತಹ ಆಲೋಚನೆಗಳಿರ್ಬೇಕಾಗಿದ್ರೆ ದತ್ತುಪುತ್ರರಿಗೆ ಹಕ್ಕಿಲ್ಲ ಅನ್ನುವಂತಹ ಒಂದು ಹೊಸ ಬಿಲ್ ಅನ್ನ ತಂದುಬಿಟ್ರು. ಎಲ್ಲೆಲ್ಲಿ ರಾಜರುಗಳಿಗೆ ಮಕ್ಕಳಿಲ್ಲ, ಯುವರಾಜರು ಇಲ್ಲ, ಆ ಎಲ್ಲ ಸಾಮಂತ ರಾಜ್ಯಗಳು ಸಹ ಮತ್ತೆ ಸೇರುವಂತಹದ್ದು ನಮ್ಮ ಅಧಿಕಾರಕ್ಕೆ ಅಂತ ಥ್ಯಾಕರೆ ಅನ್ನುವಂತಹ ಅಧಿಕಾರಿ ತುಂಬಾ ಗತ್ತಿನಿಂದ ಕಿತ್ತೂರಿನ ಒಳಗಡೆ ಬರ್ತಾನೆ. ರಾಜನಿಲ್ಲದೆ ಇರುವಂತಹ ಕಿತ್ತೂರು ನನ್ನದು ಅಂತ ಹೇಳಿ ಥ್ಯಾಕರೆ ಅಬ್ಬರಿಸಿ ನಿಲ್ಲಬೇಕಾಗಿದ್ರೆ ನನ್ನ ದೇಶದ ಒಬ್ಬ ಅಮ್ಮ ಕಿತ್ತೂರಿನ RaniChennamma ನನ್ನ ಮಗನಿಗೆ ಅಧಿಕಾರ ಇಲ್ಲ ಅನ್ನೋಲು ನೀನ್ ಯಾರು? ನನ್ನ ದೇಶ, ನನ್ನ ರಾಜ್ಯ, ನನ್ನ ಪ್ರದೇಶ, ಅದು ನನ್ನ ಹಕ್ಕು ಮತ್ತು ನನ್ನ ಮಗನಿಗೆ ಮಾತ್ರ ಸೀಮಿತ ಅಂತ ಹೇಳಿಕೊಂಡು ಥ್ಯಾಕರೆಗೆ ಕ್ಯಾಕರಿಸಿ ಉಗಿತಾಳೆ ಅಂತಾದರೆ ಕಿತ್ತೂರಿನ RaniChennamma ನನ್ನ ಮನೆಯ ದುರ್ಗೆ.